ಇದು ಕದಂಬ ನಾಡಿನ ಒಂದು ಹಳ್ಳಿಯ ಕತೆ. ಆ ಹಳ್ಳಿಗೆ ಸತ್ಯಗಿರಿ ಎನ್ನುವ ಹೆಸರು ಇದ್ದಿತು. ಹಳ್ಳಿಯ ಎಲ್ಲರೂ ಒಳ್ಳೆಯವರು, ಶ್ರಮಿಕರು. ಆದರೆ ಅಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು. ಹಳ್ಳಿಯ ಸುತ್ತು ಕಾಡು ತುಂಬಿದ್ದು, ಕಾಡಿನಲ್ಲಿ ಹುಲಿ ಸುತ್ತಾಡುತ್ತಿತ್ತು. ಆ ಹುಲಿ ಹಲವಾರು ಬಾರಿ ಹಳ್ಳಿಗೆ ಬಂದಿತ್ತು ಮತ್ತು ಜನರ ಮೇಲೆ ದಾಳಿ ಮಾಡುತ್ತಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಹಳ್ಳಿಯ ಜನಗಳು ಸದಾ ಭಯದಲ್ಲಿ ಬದುಕುತ್ತಿದ್ದರು. ಹಳ್ಳಿಯಲ್ಲಿ ವೀರ ಎನ್ನುವ ಬಾಲಕನೊಬ್ಬನಿದ್ದ. ಅವನು ಹದಿಮೂರು ವರ್ಷದ ಬಾಲಕ. ಚಿಕ್ಕವನಾದರೂ ಅತ್ಯಂತ ಧೈರ್ಯಶಾಲಿ ಮತ್ತು ಬುದ್ಧಿವಂತ. ಅವನು ತಂದೆ ತಾಯಿ ಇಲ್ಲದೆ ತಾಯಮ್ಮನ ಜೊತೆ ಬದುಕುತ್ತಿದ್ದ. ಒಂದು ದಿನ ರಾತ್ರಿ ಹಳ್ಳಿಗೆ ಮತ್ತೆ ಹುಲಿ ಬಂದು ಒಂದು ಹಸುವನ್ನು ಹೊತ್ತೊಯ್ಯಿತು. ಎಲ್ಲರೂ ಹೆದರಿ ಏನು ಮಾಡಬೇಕೆಂಬುದೇ ತಿಳಿಯದ ಪರಿಸ್ಥಿತಿಯಲ್ಲಿದ್ದರು. ಹಳ್ಳಿಯ ಬಡವ ರಂಗಪ್ಪನ ಹಸು ಅದಾಗಿತ್ತು. ಅವನು ಅತ್ತು ಬಿದ್ದ. ಅವನು ಅತ್ತದ್ದನ್ನು ನೋಡಿ ವೀರನ ಮನಸ್ಸಿಗೆ ತುಂಬಾ ದುಃಖವಾಯಿತು. ಅವನು ನಿರ್ಧಾರ ಮಾಡಿದ, ಈ ಸಮಸ್ಯೆಗೆ ಒಂದು ಅಂತ್ಯವನ್ನು ತರಲೇಬೇಕು. ವೀರ ತನ್ನ ತಾಯಮ್ಮನ ಬಳಿ ಬಂದು ಹೇಳಿದ, ಅಮ್ಮ, ನಾನು ಹಳ್ಳಿಗೆ ಉಪದ್ರವ ಮಾಡುವ ಹುಲಿಯ ವಿಚಾರದಲ್ಲಿ ಏನಾದರೂ ಮಾಡಬೇಕು ಅಂದುಕೊಂಡಿದ್ದೀನಿ. ಅಮ್ಮ ಬೆಚ್ಚಿ ಬಿದ್ದು ಹೇಳಿದಳು, ಇಲ್ಲ ಮಕ್ಕಳೇ, ಹೋಗಬಾರದು, ಅದು ಅಪಾಯಕರ. ನೀನು ಆದರೆ ವೀರ ದಟ್ಟವಾಗಿ ಹೇಳಿದ, ಅಮ್ಮ, ಸತ್ಯ ಮತ್ತು ಧೈರ್ಯ ನನ್ನೊಂದಿಗೆ ಇದ್ದರೆ ದೇವರೇ ನನ್ನನ್ನು ಕಾಪಾಡುತ್ತಾರೆ. ನಾನು ಯಾರಿಗೂ ಹಾನಿ ಮಾಡುವುದಿಲ್ಲ. ಹುಲಿಯು ಕಾಡಿನ ಒಂದು ಪ್ರಾಣಿ, ಅದನ್ನು ಅರ್ಥ ಮಾಡಿಕೊಳ್ಳಬಹುದು. ತಾಯಮ್ಮನ ಆಶೀರ್ವಾದ ಪಡೆದು ವೀರ ಅಂದು ರಾತ್ರಿ ತನ್ನ ಹಳ್ಳಿ ಯಜಮಾನನ ಬಳಿ ಬಂದು ಮಾತನಾಡಿದ. ನಾವು ಹುಲಿಯನ್ನು ಬಲವಂತದಿಂದ ಮರಣಹೋಮ ಮಾಡಬೇಡಿ. ಅದು ಕೂಡ ಒಂದು ಜೀವ. ಆದರೆ ನಾವು ಅದರೊಂದಿಗೆ ಮಾತುಕತೆ ಮಾಡಲು ಪ್ರಯತ್ನಿಸೋಣ. ಎಲ್ಲರಿಗೂ ಅದು ವಿಚಿತ್ರವಾಗಿ ತೋಚಿತು. ಆದರೆ ವೀರನ ಧೈರ್ಯ ನೋಡಿ ಕೆಲವರು ಸಹಾಯ ಮಾಡಲು ಮುಂದೆ ಬಂದರು. ವೀರನು ರಾತ್ರಿ ಕಾಡಿಗೆ ಹೋಗಿ ಹುಲಿಗೆ ಆಹಾರವಾಗಿ ಒಂದು ಹಸು ಇರಿಸಿದ. ಆದರೆ ಅಲ್ಲಿ ತಾನೇ ಅಡಗಿಕೊಂಡು ಹುಲಿಗೆ ಮಾತನಾಡಲು ಸಿದ್ಧಗೊಂಡ. ಕೆಲವು ಗಂಟೆಗಳ ನಂತರ ಹುಲಿ ಬಂದು ಹಸುವಿನ ಬಳಿ ಬಂದು ನಿಂತಿತು. ತಕ್ಷಣ ವೀರ ಹೊರಬಂದು ತಾನೇ ಮಾತನಾಡಲು ಆರಂಭಿಸಿದ.
ನಾನು ನಿನ್ನ ಶತ್ರು ಅಲ್ಲ. ನಾನು ನಿನ್ನ ಹಳ್ಳಿ ಉಳಿಸಬೇಕು, ನಿನ್ನ ಕೂಡ ಜೀವಂತ ಇರಿಸಬೇಕು. ಈ ಹಳ್ಳಿ ನಿನ್ನ ಆಹಾರದ ಜಾಗವಲ್ಲ. ನೀನು ದೇವರ ಪ್ರಾಣಿ. ನಾವು ಈ ಊರಿನಲ್ಲೂ ಬದುಕಬೇಕು, ನೀನು ಕಾಡಲ್ಲೂ ಬದುಕಬೇಕು. ನಮ್ಮ ನಡುವೆ ಶಾಂತಿ ಇರಬೇಕು. ಹುಲಿ ದಿಟ್ಟವಾಗಿ ವೀರನತ್ತ ನೋಡಿತು. ಆದರೆ ವೀರ ಹೆದರಲಿಲ್ಲ. ಹುಲಿಯ ಕಣ್ಣುಗಳಲ್ಲಿ ತಕ್ಷಣ ಗರಿಮೆಯ ಸ್ಥಾನ ಬದಲಾಗಿ ಶಾಂತಿ ತೋರಿತು. ಅದು ಹಿಂದಿರುಗಿ ಕಾಡಿಗೆ ಹೋದಿತು. ಆ ದಿನದಿಂದ ಹುಲಿ ಮತ್ತೆ ಹಳ್ಳಿಗೆ ಬರಲಿಲ್ಲ. ಎಲ್ಲರೂ ಆಶ್ಚರ್ಯಚಕಿತರಾದರು. ಹಳ್ಳಿಯ ಜನರು ವೀರನ ಧೈರ್ಯ, ಅವನ ಸತ್ಯನಿಷ್ಠೆ ಮತ್ತು ಪರೋಪಕಾರದ ಮನೋಭಾವವನ್ನು ಪ್ರಶಂಸಿಸಿದರು. ಹಳ್ಳಿಯವನಿಗೆ ಧೈರ್ಯಶಾಲಿ ವೀರ ಎಂಬ ಬಿರುದನ್ನು ನೀಡಿತು. ವೀರನ ಕತೆ ಹಳ್ಳಿಯಿಂದ ಬೇರೆ ಊರುಗಳಿಗೆ ಹರಡಿತು. ಅವನು ಎಲ್ಲರಿಗೂ ಪ್ರೇರಣೆಯ ಮಾದರಿಯಾದನು. ಜನರು ತಿಳಿದರು, ಸಮಸ್ಯೆಗಳನ್ನು ಬಲದಿಂದಲ್ಲ, ಬುದ್ಧಿಯಿಂದ ಮತ್ತು ಧೈರ್ಯದಿಂದ ಎದುರಿಸಿದರೆ ಶಾಶ್ವತ ಪರಿಹಾರ ಸಿಕ್ಕುತ್ತದೆ.